ಗುಡ್ ಮಾರ್ನಿಂಗ್, ನಮಸ್ಕಾರ. ಜೀ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ಮಧು ನಾಗೇಶ್. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ಬಿಜೆಪಿ ಸಂಸದ ಶ್ರೀನಿವಾಸ್ ಪ್ರಸಾದ್ ಇನ್ನಿಲ್ಲ. ಮಣಿಪಾಲ್ ಆಸ್ಪತ್ರೆಯಲ್ಲಿ ಹೃದಯಾಘಾತದಿಂದ ನಿಧನ. ವಯೋಸಹಜ ಕಾಯಿಲೆಯಿಂದ ಬಳಲುತ್ತಿದ್ದ ಸಂಸದರು. ಮೈಸೂರಿನಲ್ಲಿ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ. ವಿಧಿವಿಧಾನ ಬಳಿಕ ಸಾರ್ವಜನಿಕರ ದರ್ಶನಕ್ಕೆ ಅವಕಾಶ. ಕುಟುಂಬಸ್ಥರಿಂದ ಜೀ ಕನ್ನಡ ನ್ಯೂಸ್ಗೆ ಮಾಹಿತಿ. ಬಾಗಲಕೋಟೆ ವಿಜಯಪುರ ಲೋಕ ಅಖಾಡಕ್ಕಿಂದು ಮೋದಿ ಎಂಟ್ರಿ. ಬಿಜೆಪಿ ಅಭ್ಯರ್ಥಿಗಳ ಪರ ನಮೋ ಮತ ಶಿಕಾರಿ. ಸಮಾವೇಶದ ಬಳಿಕ ಮಹಾರಾಷ್ಟ್ರದತ್ತ ಪ್ರಯಾಣ. ಚಾಮರಾಜನಗರದ ಇಂಡಿಗನತ್ತದಲ್ಲಿ ಮರು ಮತದಾನಕ್ಕೆ ಕೌಂಟ್ ಡೌನ್. ಬೆಳಗ್ಗೆ 7ರಿಂದ ಸಂಜೆ 6ರವರೆಗೆ ನಡೆಯಲಿರುವ ರೀ ಎಲೆಕ್ಷನ್. ಮತ ಬಹಿಷ್ಕರಿಸಿ ಮತಗಟ್ಟೆ ಧ್ವಂಸ ಮಾಡಿದ್ದ ಗ್ರಾಮಸ್ಥರು. ಗುಜರಾತ್ ಬೌಲರ್ಗಳನ್ನ ಬೆಂಡೆತ್ತಿದ ಕೊಹ್ಲಿ, will Jacks ಇಬ್ಬರ ಜೊತೆ ಆಟದ ಆರ್ಭಟಕ್ಕೆ ಗುಜರಾತ್ ಉಡೀಸ್. ಇತ್ತ ಚೆನ್ನೈ ವಿರುದ್ಧ ಮಂಡಿಯೂರಿದ ಹೈದರಾಬಾದ್.